ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದಲ್ಲಿ news43 India ತಂಡ ಭೇಟಿ ಮಾಡಿದೆ. ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಬಂಕಾಪುರ್ ಪಟ್ಟಣದ ಬಂಕಾಪುರ ಪುರಸಭೆಯ ವಾರ್ಡ್ ನಂಬರ್ 11ರಲ್ಲಿ ಭಾರತೀಯ ಜನತಾ ಪಕ್ಷದ ಕೌನ್ಸಿಲರ್ ಆಗಿರ್ತಕ್ಕಂಥ ಮಾನ್ಯ ಶ್ರೀ ನಾಸೀರ್ ಅಹಮದ್ ಹಲ್ದೆ ವಾಲೆ ಅವರು ಇಂದು news43 ಇಂಡಿಯಾದ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಭೇಟಿ ಮಾಡಿದ್ದಾರೆ ವೀಕ್ಷಕರೇ. ಇದು ಲೋಕಸಭೆ ಚುನಾವಣಾ ಯಾತ್ರಾ ವಿಶೇಷತೆ ಹಲ್ಡೆವಾಲೆ ಅವರ ವಾರ್ಡಿನ ಡೆವಲಪ್ಮೆಂಟ್ ಹಿನ್ನೆಲೆ ಹಾಲಿ ಶಾಸಕರು ಆಗಿರ್ತಕ್ಕಂಥ, ಮಾಜಿ ಮುಖ್ಯಮಂತ್ರಿ, ಮಾಜಿ ಸಚಿವರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರ ಕೊಡುಗೆಗಳನ್ನು ಈ ಕ್ಷೇತ್ರಕ್ಕೇನಿದೆ, ಸತತವಾಗಿ 4 ಬಾರಿ ಆಯ್ಕೆಯಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು, ಸತತವಾಗಿ 4 ಬಾರಿ ಆಯ್ಕೆಯಾಗಿರ್ತಕ್ಕಂಥ ಸಂಸದ ಪ್ರಹ್ಲಾದ್ ಜೋಶಿಯವರ ಬಂಕಾಪುರ ಮತ್ತು ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರಕ್ಕೆ ಕೊಡುಗೆಗಳ ವಿಚಾರದೊಂದಿಗೆ ವಾರ್ಡಿನ ಡೆವಲಪ್ಮೆಂಟ್ ವಿಷಯದಲ್ಲಿ ನಮ್ಮ ಜೊತೆ ನಾಸೀರ್ ಅಹಮದ್ ಅವರಿದ್ದಾರೆ. ಬನ್ನಿ ವೀಕ್ಷಕರೇ, ಲೋಕಸಭೆ ಚುನಾವಣೆ ಬಗ್ಗೆ ಈ ಬಾರಿ ಪ್ರಹ್ಲಾದ್ ಜೋಶಿ ವರ್ಸಸ್ ವಿನೋದ್ ಅಸೂಟಿ ಈ ವಿಚಾರವನ್ನು ಏನಾಗಬಹುದು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಜೊತೆ ನಾಸೀರ್ ಅಹಮದ್ 11ನೇ ವಾರ್ಡ್ ನಂಬರ್ ಸದಸ್ಯರಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ, news43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಮೊದಲನೇ ಪ್ರಶ್ನೆ ಬರೋಕ್ಕಿಂತ ಮುಂಚೆ ನಾನು ನಿಮ್ಮ ರಾಜಕೀಯ ಜೀವನ ಬಗ್ಗೆ ಮಾತಾಡ್ತೇನೆ. ಎಲ್ಲಿಂದ ರಾಜಕಾರಣ ಪ್ರಾರಂಭ ಮಾಡಿಕೊಂಡ್ರಿ ಸರ್ ನೀವು?
ನಾವು 15 ವರ್ಷದಿಂದ ರಾಜಕಾರಣ ಮಾಡಿದ್ವಿ, ಕಾಂಗ್ರೆಸ್ ಮಾಡ್ತಿದ್ವಿ. ಈ ಸಲ ನಾವು BJP, ನಮ್ಮ ಬಸವರಾಜ ಬೊಮ್ಮಾಯಿಯವರು CM ಆದ ನಂತರ BJP ಸೇರ್ಪಡೆಯಾಗಿ ವಾರ್ಡಲ್ಲೇ ಟಿಕೆಟ್ ತಗೊಂಡು ಎಲೆಕ್ಷನ್ ನಿಂತಿದ್ದೇನೆ.
ಸರಿ, ಕಾಂಗ್ರೆಸ್ನಿಂದ ಟಿಕೆಟ್ ಸಿಗಲಿಲ್ಲ?
ಕಾಂಗ್ರೆಸ್ ಕೇಳಿಲ್ಲ ನಾನು ಟಿಕೆಟ್.
ನೀವು ಟಿಕೆಟ್ ಕೇಳಿಲ್ಲ.
ಬಸವರಾಜ ಬೊಮ್ಮಾಯಿಯವರು
ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದ ನಂತರ ಕಾಂಗ್ರೆಸ್ ಸೇರ್ಪಡೆಯಾಗಿ, ಸಾರಿ, ಭಾರತೀಯ ಜನತಾ ಸೇರ್ಪಡೆಯಾಗಿ ಈ ವಾರ್ಡ್ನಿಂದ ತಾವು ಸ್ಪರ್ಧೆ ಮಾಡಿದ್ರಿ.
ಹಾಂ BJP ಹಾಂ
ಸರಿ, ವಾರ್ಡಿನಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಅನ್ನಿಸ್ತಿತ್ತು? ಸ್ಪರ್ಧೆ ಮಾಡ್ತದು ಸರಿನಾ ತಪ್ಪಾ ಅಂತ ಯಾವ ರೀತಿ ಅನ್ನಿಸ್ತಾ ಇತ್ತು ನಿಮಗೆ?
ನಾವು ಸರಿ ಅನ್ನಿಸ್ತಿತ್ತು ನಮ್ಗೆ. ಯಾಕಂತೇಳಿ ನಮಗೆ ಬಸವರಾಜ ಬೊಮ್ಮಾಯಿಯವರು ಹೇಳಿದ ಕೆಲಸ ಮಾಡಿಕೊಟ್ಟಿದ್ದಾರೆ. ನಮ್ಮ ಮಸೀದಿಗೆ ಗ್ರ್ಯಾಂಟ್ ಹಾಕಿಕೊಟ್ಟಿದ್ದಾರೆ, ನಮ್ಮ ಅಂಜುಮನ್ಗೆ ಇದಕ್ಕೆ ಹಾಲಿಗೆ ಅಮೌಂಟ್ ಹಾಕಿಕೊಟ್ಟಿದ್ದಾರೆ. ಈಗ 4 ಬಾರಿ ಅವರು MLA ಆಗಿದ್ದಾರೆ, 3 ಬಾರಿ ಆಗಿದ್ದು ನಾವು ನಿಂತಾಗ. ಮತ್ತು ಅವ್ರು ನಮಗೆ ಹೇಳಿದ ಕೆಲಸ ಮಾಡಿಕೊಟ್ಟಿದ್ದಾರೆ ಅವರು. ಮತ್ತು ಅದು ಮನೆ ಬಿದ್ದಾಗ 5 ಲಕ್ಷ ಮನೆ, 7 ಲಕ್ಷ ಫ್ಲ್ಯಾಟ್ ಮತ್ತು G+ ಮನೆ ಎಲ್ಲ ಇದು ಮಾಡಿದ್ರು ಅವರು. ಮಾಡಿ ಎಲ್ಲರಿಗೆ ಬಡವ್ರ ಮಂದಿಗೆ ಸೇವೆ ಮಾಡಾಕ್ತಿದ್ರು. ಅದಕ್ಕೆ ನಮ್ಗೆ ಚಲೋ ಅನ್ನಿಸಿತ್ತು. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿಯಾಗ ಕೂಡಿದ್ವಿ ನಾವು.
ಸರಿ ಸರ್, ಭಾರತೀಯ ಜನತಾ ಪಕ್ಷದಲ್ಲಿ ತಾವು ಸೇರ್ಪಡೆ ಆದ್ರಿ, ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿಗಳನ್ನು ನೀವು ನೆಚ್ಕೊಂಡು ನೀವು ಭಾರತೀಯ ಜನತಾ ಪಕ್ಷದಲ್ಲಿ.
ಹ್ಞೂ ಹಾಂ 15 ವರ್ಷ ಅವರು MLA ಇದ್ರಲ್ಲ, ಈ ಕಾಂಗ್ರೆಸ್ MLA ಇದ್ದಿದ್ದಿಲ್ಲ ಇಲ್ಲಿ, ಮತ್ತೇನು ಕೆಲಸ ಆಗಾಗ್ತಿದ್ದಿಲ್ಲ. ಬಸವರಾಜ ಬೊಮ್ಮಾಯಿ ನೋಡಿ ನಾವು ಅವ್ರಿಗೆ ಕಡೆ ಹೋಗಿ ಟಿಕೆಟ್ ಕೇಳಿ ತಗೊಂಡು ಆರ್ಸಿ ಬಂದ್ವಿ.
ಸರಿ ಸರ್, ಪ್ರಹ್ಲಾದ್ ಜೋಶಿಯವರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಇದೊಂದು ಬಂಕಾಪುರ ಪಟ್ಟಣ. ಬಂಕಾಪುರ ಪಟ್ಟಣದಲ್ಲಿ ಜೋಶಿ ಅವರಿಂದ ಏನು ಡೆವಲಪ್ಮೆಂಟ್ಗಳನ್ನು ಆಗಿದ್ದಾವೆ, ಏನು ಅನುದಾನಗಳನ್ನು ಬಂದಿದ್ದಾವೆ ಇಲ್ಲಿ?
ಈಗ ಶಾಲಿಗೆ ಬಣ್ಣ ಗಿಣ್ಣ ನಮಗೆ ಹಳ್ಳಿಯವರಿಗೆ ಊರಾಗ ಎಲ್ಲ ಶಾಲಿಗೆ ಬಣ್ಣ ಕೊಡಿಸಿದ್ದಾರೆ. ಸಿಲಿಂಡರ್ ಗ್ಯಾಸ್ ಬಂದಾಗ ಗ್ಯಾಸ್ ಕೊಡಿಸಿದ್ದಾರೆ. ಮತ್ತು ನಳ 24 ತಾಸು ಬರೋ ನಳ ಇದು ಕೆಲಸ ಚಾಲು ಆಗಿದೆ ಜಸ್ಟ್ ಈಗ. ಪ್ರಹ್ಲಾದ್ ಜೋಶಿ ಅವರೆಲ್ಲ ಇದು ಮಾಡಿದ್ದಾರೆ. ಮತ್ತು ಎಲ್ಲ BJP ನಮ್ಮ ದವಾಖಾನಿದು 5 ಲಕ್ಷ ರೂಪಾಯಿದು ಇದು ಕಾರ್ಡ್ ಮಾಡಿಸ್ಕೊಟ್ಟಿದ್ದಾರೆ. ಜೋಶಿಯವರ ಬಣ್ಣ ಮನೆ ಎಲ್ಲ ಶಾಲೆ ಗೌರ್ಮೆಂಟ್ ಶಾಲೆ ಒಳಗೆ ಬಣ್ಣ ಕೊಟ್ಟಿದ್ದಾರೆ. ಮತ್ತು ನಮ್ಮ ನರೇಂದ್ರ ಮೋದಿಯವರು ಏನೇನು ಅನುದಾನ ಕೊಟ್ಟಿದ್ದಾರಲ್ಲ, ಎಲ್ಲ ನಮಗೆ ತಿಳಿಸಿ ಎಲ್ಲ ಬಡ್ರು ಮಂದಿಗೆ ಕೊಡೋದು ಕೊಟ್ಟೀವಿ. ನಮ್ಮ ರೈತರಿಗೆ ತಿಂಗಳ 6,000 ರೂಪಾಯಿ ಬಂದಂಗೆ ಮಾಡಿದ್ದಾರೆ. ಅದಕ್ಕೆ ನಾವು ಭಾರತೀಯ ಜನತಾ ಪಕ್ಷದಾಗ ಸೇರಿಸಿ ಅವರು ಇದು ಮಾಡಾಕತ್ತೀವಿ, ಬೆಂಬಲ ಕೊಡಾಕತ್ತೀವಿ.
ಸರಿ ಸರ್, ತಾವು ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ.
ಹ್ಞೂ
ಈಗ ಡಿಸೆಂಬರ್ 2021ರಲ್ಲಿ ನಿಮ್ಮ ಪುರಸಭೆಯ ಚುನಾವಣೆ ಆಗಿದೆ.
ಆಗಿದೆ.
ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಸುಮಾರು ಇಲ್ಲಂದ್ರೂ 2 ವರ್ಷ 4 ತಿಂಗಳು, 2.5 ವರ್ಷ ಹತ್ತದಲ್ಲಿ ಬಂತು. ಇನ್ನುವರೆಗೆ ನಿಮ್ಮ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಒಂದನ್ನು ಕೂಡ ನೀವು ಅಧಿಕಾರ ಸ್ವೀಕಾರ ಮಾಡಿಲ್ಲ.
ಸ್ವೀಕಾರ ಮಾಡಿಲ್ಲ.
ಜಸ್ಟ್ ಚುನಾವಣಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ನಿಮ್ಮ ವಾರ್ಡಿನಲ್ಲಿ ಇದ್ದಿರ್ತಕ್ಕಂಥ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಕೊಡಿಸುವಂಥ ಪ್ರಯತ್ನಗಳನ್ನು ತಾವು ಮಾಡ್ತಾ ಇದ್ದೀರಾ?
ಇದ್ದಿದ್ದು ನಮ್ಮ ಬಸವರಾಜ ಬೊಮ್ಮಾಯಿಯವರು CM ಇದ್ದಾಗ ನಮ್ಗೆ ಬಂಕಾಪುರ್ಗೆ ಅನುದಾನ ಕೊಟ್ಟಿದ್ದಾರೆ. ಎಲ್ಲಿ ರೋಡ್ ಇಲ್ಲ, ಎಲ್ಲಿ ಊರಾಗ ಎಲ್ಲಿ ಪ್ರಾಬ್ಲಮ್ ಐತಿ, ಎಲ್ಲ ರೋಡ್ ಕೆಲಸ ಎಲ್ಲ ಮೆಂಬರ್ಗಳು ಕೂಡ ಕೆಲಸ ಮಾಡ್ಸಾಕತ್ತೀವಿ ನಾವು. ಊರು ಅಭಿವೃದ್ಧಿ ಮಾಡಾಕತ್ತೀವಿ. ಎಲ್ಲಿ ರೋಡ್ ಇಲ್ಲ ರೋಡ್ ಮಾಡಾಕತ್ತೀವಿ, ಗಟಾರ ಇಲ್ಲ ಗಟಾರ ಮಾಡಾಕತ್ತೀವಿ. ಮತ್ತು ಏನೇನು ಪ್ರಾಬ್ಲಮ್ ಲೈಟಿಂದ ಇದು ಇತ್ತು, ಲೈಟ್ ಬೇರೆ ಇದು ತಂದು ಲೈಟ್ ಹಾಕ್ಸಿದ್ದಾರೆ ಬಸವರಾಜ ಬೊಮ್ಮಾಯಿಯವರು. ಎಲ್ಲ ನಿಂತು ಎಲ್ಲ ಮೆಂಬರ್ಗಳು ಬಾಡಿ ಇಲ್ಲಂದ್ರೆ ನಿಂತು ಕೆಲಸ ಮಾಡಾಕತ್ತೀವಿ ನಾವು. ಎಲ್ಲಿ ಗಟಾರ ಹೊಡೆದಾವಲ್ಲ ಗಟಾರ ಕೆಲಸ ಮಾಡಾಕತ್ತೀವಿ. ನೀರಿಂದು ಏನು ಪ್ರಾಬ್ಲಮ್ ಐತಲ್ಲ ನೀರಿಂದ ಇದು ಮಾಡಾಕತ್ತೀವಿ. ಈಗ ಅದಕ್ಕಾಗಿ ಇವತ್ತಿಲ್ಲ ನಾಳೆ ಸಿಗ್ಬೋದು ನಮಗೆ ಅದು. ಮತ್ತು ಊರು ಜನಕ್ಕೆ ನಮ್ಗೆ ಆಸೆ ತಂದಿದ್ದಾರೆ. 23 ವಾರ್ಡ್ನಾಗ ನಮಗೆ ಎಲ್ಲರೂ ಮಂದಿ ತಂದಿದ್ದಾರೆ. ನಾವು ಎಲ್ಲ 73 ಮಂದಿ ಕಾಂಗ್ರೆಸ್ BJP ಸೇರಿಸಿ ಎಲ್ಲ ಊರಾಗೆ ಕೆಲಸ ಮಾಡಾಕತ್ತೀವಿ. ಈಗ ನಮ್ಮದು ಮತ್ತು ಬಾಡಿ ಕುಂತಂದ್ರೆ ನಾವು ನಮ್ಮ ವಾರ್ಡ್ನಾಗ ಏನೇನು ಬೇಕು ಮತ್ತು ನಾವು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದು ಇದು ಮಾಡ್ತೀವಿ. ನಮ್ಮ MLA ಅದಾರ, ಮಾಜಿ ಮುಖ್ಯಮಂತ್ರಿ ಅದಾರ ಅವರು.
ಸರಿ ಸರ್, ನೀವು ಪ್ರಚಾರಕ್ಕೆ ಹೋಗ್ತಿದ್ರಿ 2021ರಲ್ಲಿ.
ಹಾಂ,
ನಿಮ್ಮ ಪ್ರಚಾರ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೇನೆ. ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಮತ ಬಾಂಧವರು ನಿಮಗೆ ಕೆಲವೊಂದಿಷ್ಟು ಸಮಯ ಇದು ಕೆಲವೊಂದಿಷ್ಟು ಸಮಸ್ಯೆಗಳ ಬಗ್ಗೆ ನಿಮ್ಮ ಮುಂದುಗಡೆ ಪ್ರಸ್ತಾವನೆ ಮಾಡ್ತಿದ್ರು. ಇಲ್ಲಿನ ಒಂದು ನೀರಿನ ಸಮಸ್ಯೆ ಆಗಿರಲಿ, ಒಂದು ಮೂಲಭೂತ ಸೌಕರ್ಯಗಳನ್ನಾಗಿರಲಿ, ಒಂದು ಚರಂಡಿ ಸಮಸ್ಯೆ ಆಗಿರಲಿ, ಒಂದು ಕೆಲವೊಂದು ಜನರಿಗೆ ಮನೆ ಇಲ್ದಂಥವರಿಗೆ ಆಶ್ರಯ ಮನೆಗಳನ್ನಾಗಿರಲಿ, ಇವೆಲ್ಲ ಸಮಸ್ಯೆ ಬಂದಾಗ ಈ ಸಮಸ್ಯೆಯನ್ನು ನೀವು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ನಿಮಗೆ ತಿಳಿಸಿದಾಗ ನೀವು ಯಾವ ರೀತಿ ಆ ಸಮಸ್ಯೆಗೆ ಪರಿಹಾರಕ್ಕಾಗಿ ನೀವು ಹೋರಾಟ ಮಾಡ್ತಿದ್ರಿ? ಯಾವ ರೀತಿ ಜನ ನಿಮ್ಗೆ ಮುಂದ್ಗಡೆ ಅಳಲನ್ನು ತೋಡ್ಕೊತಾ ಇದ್ರು?
ನಾವು ನಮ್ಮ ತಾಲೂಕು ಬಸವರಾಜ ಬೊಮ್ಮಾಯಿ MLA ಇದ್ದಾಗ ನಮ್ಮದು ಮುಖ್ಯಮಂತ್ರಿ ಆಗಿದ್ದರು ಅವರು. ರನ್ನಿಂಗ್ ಮುಖ್ಯಮಂತ್ರಿ ಇದ್ದರು ಅಲ್ಲಿ ಅವರು. ಅವಾಗ ಅವ್ರದ್ದು ಭರವಸೆ ಮ್ಯಾಗ ನಾವು ಇದು ಮಾಡಿ ಆರಿಸಿ ಬಂದೀವಿ.
ಬಂದ ನಂತರ ಎಲ್ಲ ನಮ್ಮ ವಾರ್ಡ್ದವ್ರಿಗೆ ಏನೇನು ಬೇಕು, 5 ಲಕ್ಷದ ಪ್ಲಾಟ್ ಹಾಕ್ಸೀವಿ, ಅದು 7 ಲಕ್ಷದ ಮನೆ ಹಾಕ್ಸೀವಿ. ಮತ್ತು ಬಡ್ರು ಮಂದಿಗೆ ಅದು G+ ಮನಿದು ಇದು ಮಾಡೀವಿ. ಇನ್ನೂ ಮನೆ ಓಪ್ನಿಂಗ್ ಇದಾಗಿಲ್ಲ, ಮನೆ ಕೊಡಿಸ್ತೀವಿ. ಮನೆ ಇಲ್ಲ ಅವ್ರಿಗೆ ಬಡ್ರು ಮಂದಿಗೆ. ನೀರಿಂದ ಏನು ಸಮಸ್ಯೆ ಇದ್ದರೆ ನೀರು ಬಿಡಿಸ್ತೀವಿ ವಾರ್ಡ್ನಾಗ. ನಮ್ಮದು ಚರಂಡಿ ಗಿರಂಡಿ ಏನು ಅಂತ ಪ್ರಾಬ್ಲಮ್ ಇಲ್ಲ, ಎಲ್ಲ ಲೇಬರ್ಗೆ ನಾವು ಹೇಳಿ ಕರ್ಕೊಂಬಂದು ಮಾಡಿಸ್ತೀವಿ. ವಾರ್ಡ್ದಾಗ ಏನು ನಮ್ಮದು ಪ್ರಾಬ್ಲಮ್ ಇಲ್ದಾಗ ಕೆಲಸ ಮಾಡಾಕತ್ತೀವಿ. ಮತ್ತು ನಾವು ಬೇಕಾದ್ರೆ ನಮ್ಮ ವಾರ್ಡ್ನಾಗ ನಮ್ಮ ಇದ್ರಾಗ ಹೋಗಿ ನೀವು ನಮ್ಮ ಬಗ್ಗೆ ಕೇಳಿದ್ರೆ ನೀವು ಮೆಂಬರ್ ಇನ್ನೂ ನಮಗೆ ಇದು ಸಿಕ್ಕಿಲ್ಲ, ಒಡಿಶಿಗೆ ಇದಿಲ್ಲ ನಮ್ಮದು. ಆದರೆ ಏನು ಕೆಲಸ ಮಾಡಾತ್ತಾರ ಅನ್ನೋದು ನೀವು ಅಭಿವೃದ್ಧಿ ಕೇಳ್ಬೋದು. ಅಷ್ಟು ಕೆಲಸ ಮಾಡಾಕತ್ತೀವಿ ನಾವು. ಕರೆಂಟ್ ಲೈಟ್ ಏನಾರು ಪ್ರಾಬ್ಲಮ್ ಆದ್ರೆ ಲೈಟ್ ಕೆಲಸ ಮಾಡಿಸ್ತೀವಿ, ಚರಂಡಿ ಕೆಲಸ ಮಾಡಿಸ್ತೀವಿ, ನೀರಿನ ಪ್ರಾಬ್ಲಮ್ ಇದ್ರೆ ನೀರು ಬಿಡಿಸ್ತೀವಿ. ಮೊದಲು ನಮ್ದು ನದಿ ನೀರು ಬರ್ತಿತ್ತು, ಈಗ 2 ತಿಂಗಳು ಬಂದಾಗಿದೆ. ಬೋರಿನ ನೀರು ನಾವು ಮುನ್ಸಿಪಾಲ್ಟಿಯಿಂದ ಬೋರ್ ಚಾಲು ಮಾಡಿಸಿ, ಹಳೆ ಬೋರ್ ಇದ್ವು ನಮ್ಮ, ಆ ಬೋರಿಂದ ನೀರು ಸಪ್ಲೈ ಮಾಡಾಕತ್ತೀವಿ. ಮತ್ತು ನಮ್ಮ ಮೋದಿಯವ್ರದ್ದು ಈಗ 24 ತಾಸು ನಳದ್ದು ಇದು ಚಾಲು ಮಾಡಿ ಕೆಲಸ ಚಾಲು ಆಗಿದೆ.
ಜಲ್ ಜೀವನ್ ಮಿಷನ್.
ಒಂದು ಹಾಂ, ಜಲ್ದಿ ನಿಮಿಷ ಇನ್ನು ಒಂದು ವರ್ಷ ಒಳಗೆ ಮತ್ತು ನೀರು ಚಾಲು ಆಗ್ತಿದೆ. ಎಲ್ಲ ಟ್ಯಾಂಕ್ ಗಿಂಕ್ ಕಟ್ಟಾಕ್ತೀವಿ, ಎಲ್ಲ ಇದು ಮಾಡ್ತೀವಿ.
ಸರಿ ಸರ್, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸತತವಾಗಿ 4 ಬಾರಿ ಆಯ್ಕೆಯಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರು ಒಂದು ಕಡೆ ವಿನೋದ್ ಅಸೂಟಿ ನೋಡಿದರೆ ನಿಮ್ಗೇನು ಅನಿಸುತ್ತೆ?
ಪ್ರಹ್ಲಾದ್ ಜೋಶಿ.
ಒಂದು ಭಾರತೀಯ ಜನತಾ ಪಕ್ಷದ ನೀವು ಸದಸ್ಯರಾಗಿ, ಜೋಶಿಯವರು ಸುಮಾರು ಒಂದು 20 ವರ್ಷದಿಂದ ಯುವಕರ ರೀತಿಯಲ್ಲಿ ಯುವಕರ ಜೊತೆ ಕೂಡು ಕೂಡು ಕೆಲಸ ಮಾಡ್ತಾ ಬಂದಿದ್ದಾರೆ. ಕಾಂಗ್ರೆಸ್ನವರು ಯುವಕರನ್ನ ಹಾಕಿದ್ದಾರೆ. ಏನು ಅನ್ಸುತ್ತೆ ಈ ಚುನಾವಣೆ ನಿಮ್ಗೆ ನೋಡಿದರೆ?
ವಿನೋದ್ ಅಸೂಟಿಯವರು ಅದಾರಲ್ಲ, ಹೊಸ್ದಾಗ ಬಂದು ನಿಂತಿದ್ದಾರೆ, ಇಲ್ಲಿ ಜನಕ್ಕೆ ಏನು ಗೊತ್ತಿಲ್ಲ. ಈಗ ಪ್ರಹ್ಲಾದ್ ಜೋಶಿಯವರು 3 ಸಲ ಆಯ್ಕೆಯಾಗಿ ಬಂದಿದ್ದಾರೆ. ಎಲ್ಲ ಜನಕ್ಕೆ ಗುರುತಿದೆ. ಏನೋ ಸಮಸ್ಯೆ ಇದ್ದರೆ ಮಾತಾಡ್ಬೋದು, ಸಾಹೇಬ್ರೆ ಹಿಂಗಾಯ್ತು ರೀ ಹಂಗಂತಂತೇಳಿ ಅವರು ಏನು ಸಮಸ್ಯೆ ಇದಾಗ್ಬೋದು. ಅವ್ರು ಹೊಸ್ದಾಗಿ ಬಂದಾರಲ್ಲ ವಿನೋದ್ ಅಸೂಟಿಯವರು, ಈಗ ಅವ್ರಿಗೇನು ಎರಡು ಒಂದು ಎರಡು 15 5 ವರ್ಷ ಅವರು ನಮ್ಮ ತಾಲೂಕ್ನಾಗ ನಮ್ಮ ಜಿಲ್ಲೆದಾಗ ಅಡ್ಡಾಡಿದ್ರೆ ಅವ್ರಿಗೇನು ಸಮಸ್ಯೆ ಇದು ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಹೊಸ್ದಾಗಿ ಅದಾರಲ್ಲ ಅವರು, ಯಾರು ಏನು ಅನ್ನೋದು ಗೊತ್ತಾಗಂಗಿಲ್ಲ. ಈಗ ಇವರು 15 ವರ್ಷದಿಂದ ಕೆಲಸ ಮಾಡಿದ್ದಾರೆ ನಮ್ಮ ತಾಲೂಕ್ನಾಗ. ನಾವು ಹೋಗಿದ್ರೆ ನಮಗೆ ಹೆಸರು ತೊಗೊಂಡು ಕರೀತಾರೆ ಅವರು, ಯಾಕೆ ಬಂದಿದ್ರಪ್ಪ ನೀವು ಶಿಗ್ಗಾಂವ್ ತಾಲೂಕ್ದವರು, ಏನು ಪ್ರಾಬ್ಲಮ್ ಆಗೈತಿ ಏನಿಲ್ಲ ಅಂತ ನಮ್ಗೆ ಕರೆದು ಕೇಳ್ತಾರೆ ಅವರು. ನಮ್ದು ವಾರ್ಡ್ನಾಗ ಏನು ಐತಿ, ನಮ್ಮ ಊರಾಗ ಏನೈತಿ ಅನ್ನೋದು ನಾವು ಹೇಳಿದ್ರೆ ಅವ್ರಿಗೆ ಗುರ್ತು ಮಾಡಿಸಿ ಅವ್ರು ಮಾಡ್ತಾರೆ ಕೆಲಸ. ಅವ್ರು ಅದ್ರ ಮ್ಯಾಗ ಅವ್ರ ಮ್ಯಾಗ ಭರವಸೆ ಐತಿ ಅಂತೇಳಿ ನಾವು ಅವರು ಇದು ಮಾಡ್ತೀವಿ.
ಸರಿ ಸರ್, ತಾವು ಹೇಳ್ತಾ ಇದ್ರಿ ವಿನೋದ್ ಅಸೂಟಿ ಭೇಟಿ ಮಾಡಿಲ್ಲ ಅಂತೀರಿ. ಬೊಮ್ಮಾಯಿಯವರ ಮತ್ತು ಜೋಶಿಯವರ ಕೊಡುಗೆಗಳನ್ನು, ಬೊಮ್ಮಾಯಿಯವರ ಕೊಡುಗೆ ವಿಧಾನಸಭಾ ಕ್ಷೇತ್ರಕ್ಕೆ, ಮುಖ್ಯಮಂತ್ರಿ ಆದಾಗ ಕರ್ನಾಟಕಕ್ಕೆ ಕೊಡುಗೆ ಅವ್ರದ್ದು. ಈಗ ವಿಧಾನಸಭೆ ಶಾಸಕರಿದ್ದಾಗ ಬೊಮ್ಮಾಯಿ ಅವರ, ಜೋಶಿಯವರ ಕೊಡುಗೆಗಳನ್ನು ಈ ಬಂಕಾಪುರ, ಶಿಗ್ಗಾವಿ, ಸವಣೂರಿಗೆ ವಿಶೇಷವಾಗಿ ಏನು ಅನುದಾನಗಳನ್ನು ಬಂದಿದ್ದಾವೆ ಸರ್?
ಈಗ ಅವರು ಹೈವೇ ರೋಡ್ ಮಾಡಿದ್ದಾರೆ. ಅಲ್ಲಿ ನಮ್ಗೆ ಅಂಡರ್ ಬ್ರಿಡ್ಜ್ ಬೇಕು, ಅಲ್ಲಿ ಬ್ರಿಡ್ಜ್ ಮಾಡಿಕೊಟ್ಟಿದ್ದಾರೆ ಪ್ರಹ್ಲಾದ್ ಜೋಶಿಯವರು. ನಮ್ಮದು ಹುಬ್ಳಿಕಿಂತ ಹಾವೇರಿ ಮಟ್ಟ ಆಕ್ಸಿಡೆಂಟ್ ಭಾಳ ಆಗ್ತಿತ್ತು. ರೋಡ್ ಹೈವೇ ನಮ್ಮ ರೋಡಾಗಿದೆ. ನಮ್ಗೆ ಎಲ್ಲಿ ಅಂಡರ್ ಬ್ರಿಡ್ಜ್ ಬೇಕು, ಹಳ್ಳಿ ಹಳ್ಳಿಗೆ ಹೋಗಕ್ಕೆ ಶಿಗ್ಗಾಂವಿ, ಬಂಕಾಪುರ, ಸವಣೂರು ಕ್ರಾಸ್ಗೆ ಎಲ್ಲಿ ಬೇಕು ನಮಗೆ ಅಲ್ಲಿ ಬ್ರಿಡ್ಜ್ ಹಾಕಿಕೊಟ್ಟಿದ್ದಾರೆ. ಮತ್ತು ಅನುದಾನ ಕೊಟ್ಟಿದ್ದಾರೆ ಅವರು. ಅದು ಅವ್ರದ್ದು ನಮಗೆ ಪಕ್ಷಕ್ಕೆ ಅವರು ನಾವು ಕೆಲಸ ಮಾಡ್ತಾರೆ ಅವರು. ಅದಕ್ಕೆ ಅವ್ರಿಗೆ ಬೆಂಬಲ ಕೊಡ್ತೀವಿ ನಾವು ಎಲ್ಲರೂ ಕೂಡಿ.
ಸರಿ ಸರಿ, ನಿಮ್ಮ ವಾರ್ಡಿನಲ್ಲಿ ಬೊಮ್ಮಾಯಿಯವರ ಫಂಡ್ನಿಂದ ಆಗಿರಲಿ ಅಥವಾ ಜೋಶಿಯವರ ಫಂಡಿನಿಂದ ಆಗಿರಲಿ ಏನು ವಿಶೇಷವಾಗಿ ಅನುದಾನ ತೊಗೊಂಬಂದ್ರಿ ನೀವು?
ಈಗ ನಾವು ಬೊಮ್ಮಾಯಿಯವರು ನಮ್ಮ CM ಇದ್ದಾಗ ನಮ್ಮ ಮಸೂತಿಗೆ ನಾವು ಗ್ರ್ಯಾಂಟ್ ತೊಗೊಂಬಂದೀವಿ, ಕಂಪೌಂಡ ಇದು ಹಾಕಲಿಕ್ಕೆ. ಮತ್ತು ನಮ್ಮ ಇಲ್ಲಿ ಮರಾಠಿಯವರು ಗುಡಿ ಇದೆ, ಅಲ್ಲಿ ಕಲ್ಯಾಣ ಮಂಟಪಕ್ಕೆ ರೊಕ್ಕ ತೊಗೊಂಡಿದ್ವಿ. ಕಲ್ಯಾಣ ಮಂಟಪ ಹಾಕಕ್ಕೆ ರೊಕ್ಕ ಇದು ಮಾಡಿದ್ದಾರೆ ಅವರು. ಮತ್ತು ಗುಡಿ ಗಿಡಿಗೆ ಇದು ಮಾಡಿಕೊಟ್ಟಿದ್ದಾರೆ. ಕಲ್ಯಾಣ ಮಂಟಪಕ್ಕೆ ನಮ್ಮ ವಾರ್ಡ್ನಾಗ ಹಾಕಿಕೊಟ್ಟಿದ್ದಾರೆ.
ಸರಿ, ಇನ್ನು ಏನೇನು ಕೆಲಸಗಳನ್ನು ಆಗಬೇಕಾಗಿದೆ ನಿಮ್ಮ ವಾರ್ಡಿನಲ್ಲಿ?
ಈಗ ನಮ್ಮ ಗಟಾರ ಅಷ್ಟೇ. ಈಗ ನಮ್ಮ ಮಾಮೂಲು ಮಾಮೂಲು ಸಣ್ಣ ಕೆಲಸ ಇದೆ ನಮ್ಮ, ಅದೇನು ದೊಡ್ಡದು ಕೆಲಸ ಏನಿಲ್ಲ. ಈಗ ನಮ್ಮದು ಬೌಡಿಕ್ ಅಂತಂದ್ರೆ ನಾವು ಮಾಡ್ಕೊತೀವಿ, ಅಷ್ಟೇನು ಈಗ ಇದಿಲ್ಲ. ಊರು ಅಭಿವೃದ್ಧಿ ಈಗ ಏನೈತಲ್ಲ, ನಮ್ಮ ಬಸವರಾಜ ಬೊಮ್ಮಾಯಿಯವರು ಈಗ ಹಾವೇರಿ ಜಿಲ್ಲೆಗೆ ಹೋಗಿದ್ದಾರೆ ಅವರು ಲೋಕಸಭಾ ಚುನಾವಣೆಗೆ.
ಸರಿ ಸರಿ, ಈಗ ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ, ನಂತರ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ನಿಮ್ಮ ಬಸವರಾಜ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ.
ವಿಧಾನಸಭೆ ಬರ್ತಿದೆ.
ಯಾಕೆ ಸರ್? ಅವರು ಒಬ್ಬರು ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು, ಮತ್ತು ಒಂದು ಮಾಜಿ ಸಚಿವರಾಗಿರ್ತಕ್ಕಂಥ ಪ್ರಭಾವಿ ನಾಯಕರಾಗಿರ್ತಕ್ಕಂಥವ್ರು MP ಚುನಾವಣೆಗೆ ಯಾಕೆ ಸರ್?
ಮಾಜಿ ಅವರು ನಮ್ಮ MP ಇದು ಇವ್ರು ಅದಾರಲ್ಲ, ಮೋದಿಯವರು, ಅಮಿತ್ ಶಾ ಅವರು, ನಡ್ಡಾ ಅವರು, ಅವರೆಲ್ಲ ಕೂಡಿ ಅವ್ರಿಗೆ ಅಲ್ಲಿ ನಿಲ್ಲದೆ ಕ್ಯಾಂಡಿಡೇಟ್ ಯಾವ ಇಲ್ಲ, ಚಲೋ ಇಲ್ಲ ಅಂತೇಳಿ ಅವ್ರಿಗೆ ಇದು ಮಾಡಿ ಬಸವರಾಜ ಬೊಮ್ಮಾಯಿಯವರು ನಮ್ಮ ಕರ್ನಾಟಕದಾಗ CM ಆಗಿದ್ರು.
ಮೋದಿಯವರು.
ಅವರು ಕೆಲಸ ಅಭಿವೃದ್ಧಿ ಮಾಡಿದ್ದಾರೆ, ಎಲ್ಲ ಕರ್ನಾಟಕನಾಗ ಭಾಳ ಕಡೆ ಕೆಲಸ ಮಾಡಿದ್ದಾರೆ ಅವರು. ಇನ್ನೂ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಮ್ಮ ಇದು ಹಾವೇರಿ ಜಿಲ್ಲೆಗೆ MP ನಿಂತು ಆರಿಸಿ ಬಂದು ಆರಿಸಿ ಬರ್ತಾರೆ ಅವರು. ಅಲ್ಲಿ ಜನಗೆಲ್ಲ ಕೆಲಸ ಭಾಳ ಮಾಡಿದ್ದಾರೆ ಕರ್ನಾಟಕದವರು. ಮಾಡಿ ನಂತರ ಈಗ ಎಲ್ಲ ಮತ್ತು ಕೆಲಸ ಆರಿಸಿ ಬಂದು ಕರ್ನಾಟಕ ನಮ್ಮದು ಅಭಿವೃದ್ಧಿ ಮಾಡ್ಬೇಕಂತೇಳಿ, ಕೆಲಸ ಜಾಸ್ತಿ ಮಾಡ್ಬೇಕಂತೇಳಿ ಇದು ವಿಚಾರದಾಗ ನಿಂತಾರ. ನಾವು ಎಲ್ಲ ಕೂಡಿ ಇದು ಅವ್ರಿಗೆ ಹೇಳಿದ್ವಿ, ನಮ್ಮ ಕರ್ನಾಟಕ ಇನ್ನೂ ಕೆಲಸ ಬೇಕು, ಅಭಿವೃದ್ಧಿ ಆಗ್ಬೇಕಂತೇಳಿ ಸಲುವಾಗಿ ಅವರು ನಿಂತಿದ್ದಾರೆ.
ಸರಿ ಸರ್, ಓಕೆ. ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಧಾರವಾಡ ಲೋಕಸಭಾ ಕ್ಷೇತ್ರದ MP ಆಗಿರ್ತಕ್ಕಂಥ, ಸಂಸದರಾಗಿರ್ತಕ್ಕಂಥ, ಅಭ್ಯರ್ಥಿಯಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಈ ಬಾರಿ ಕಾಂಗ್ರೆಸ್ನವ್ರು ಹೇಳ್ತಾರೆ ಸೋಲುವುದು ಖಚಿತ, ಅವರಿಗೆ ಗೆಲುವು ಶಾಶ್ವತ ಅಲ್ಲ, 5ನೇ ಬಾರಿಗೆ ಮನೆಗೆ ಕಳಿಸ್ತೇವೆ ಅಂತ ಹೇಳ್ತಾರೆ. ನೀವೇನಂತೀರಿ ಸರ್ ಅದನ್ನು?
ಸಾಧ್ಯ ಇಲ್ಲ, ಅವ್ರು ಗೆದ್ಕೊಂಡು ಬಂದಾರ, ಕೆಲಸ ಮಾಡ್ಕೊಂಡು ಬಂದಾರ.
ಸಾಧ್ಯ ಇಲ್ಲ, ಗೆಲ್ತಾರೆ ಅವರು, ಪ್ರಹ್ಲಾದ್ ಜೋಶಿಯವರೇ ಗೆಲ್ತಾರೆ. ನಮ್ಮ ಬಸವರಾಜ ಬೊಮ್ಮಾಯಿಯವ್ರಿಗೆ ಸೋಲ್ತಾರೆ ಅಂತ ಹೇಳಿದ್ರು ಅವರು. 35,000 ಓಟ್ಲಿಂದ ಗೆದ್ದಿದ್ರು ಈ ಸಲ. ಹೋದ ಸಲ ಮೊದಲೇ 3 ಸಲ 8,000, 10,000, 7,000ಲಿಂದ ಗೆಲ್ತಿದ್ರು. ಜನ ಮೊದ್ಲು ಹೇಳ್ತಾರೆ, ಆನಂತರ ಅವ್ರದ್ದು ಅಭಿವೃದ್ಧಿ ಕೆಲಸ ನೋಡಿ ಅವ್ರಿಗೆ ಮಾಡ್ತಾರೆ. ಅವ್ರು ಹೊಸದು ಅದಾರ, ಅವರು ಪಕ್ಷದಲ್ಲಿ ಈಗ ಬಂದಾರ, ನಮಗೆ ನಾವು ಪರಿಚಯ ಇಲ್ಲ ವಿನೋದ್ ಅಸೂಟಿಯವರು. ಈಗ ನಾವು ಪ್ರಹ್ಲಾದ್ ಜೋಶಿಯವ್ರ ಪರಿಚಯ ಎಲ್ಲರೂ ಅವರು ಅವ್ರಿಗೆ ಅಭಿವೃದ್ಧಿ ಮಾಡ್ತೀವಿ.
ಸರಿ ಸರ್, ಕೊನೆಯದಾಗಿ ನಿಮ್ಮ ವಾರ್ಡಿನ ಮತ ಬಾಂಧವರಿಗೆ ಮತ್ತು ಶಿಗ್ಗಾಂವಿ ಸವಣೂರು ಪಟ್ಟಣ ಜನತೆಗೆ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ಏನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದಾರೆ?
ನಾವು ಈ ಬಾರಿ ನಮ್ಮ ಬಸವರಾಜ ಬೊಮ್ಮಾಯಿಯವರು, ನಮ್ಮ ಪ್ರಹ್ಲಾದ್ ಜೋಶಿಯವರು ಏನು ಕೆಲಸ ಮಾಡಿದಾರಲ್ಲ, ಆ ಕೆಲಸ ನೋಡಿ ನಾವು ಇದಕ್ಕೆ ನಾವು ಓಟ್ ಹಾಕಿಸ್ತೀವಿ. ನಾವು 11ನೇ ವಾರ್ಡ್ಲಿಂದ ನಾನು ಸ್ಪರ್ಧೆ ಮಾಡಿ ಬಂದೀನಿ. ಎಲ್ಲ ನಾವು ಪ್ರಹ್ಲಾದ್ ಜೋಶಿ ಅವ್ರಿಗೆ ಇದು ಮಾಡ್ತೀವಿ. ಈಗ ಕಾಂಗ್ರೆಸ್ ಅವರು 5 ಗ್ಯಾರಂಟಿ ಕೊಡತ್ತಾರೆ ಅಂತೇಳಿ ನಮಗೆ ಹೇಳಾಕತ್ತಾರೆ. ನಮ್ಮ ತಾಲೂಕ್ನಾಗ ನಮ್ಮ ಬಸವರಾಜ ಬೊಮ್ಮಾಯಿಯವರು, ಪ್ರಹ್ಲಾದ್ ಜೋಶಿಯವರು ಭಾಳ ಅಭಿವೃದ್ಧಿ ಮಾಡ್ಯಾರ, ಕೆಲಸ ಮಾಡಿದ್ದಾರೆ. ಮಾಡಿ ನಂತರ ನಾವು ಅವ್ರಿಗೆ ಈ ಬಾರಿ ಪ್ರಹ್ಲಾದ್ ಜೋಶಿ ಅವರಿಗೆ ಆರ್ಸಿ ತಗೊಂಡು ಬಂದು ಕೊಡ್ತೀವಿ, ಅವ್ರಿಗೆ ಅಭಿವೃದ್ಧಿ ಮಾಡ್ತೀವಿ, ಆನಂತರ ಇದು ಮಾಡ್ತೀವಿ.
ವೀಕ್ಷಕರೇ, ಗಮನಿಸಿದ್ರೆ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಬಂಕಾಪುರ ಪುರಸಭೆಯ ವಾರ್ಡ್ ನಂಬರ್ 11ರ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಶ್ರೀ ನಾಸೀರ್ ಅಹಮದ್ ಹಲ್ಡೆ ವಾಲೆಯವರು. ಈ ಬಾರಿ 5ನೇ ಬಾರಿಗೆ ಗೆಲ್ಲುವುದು ನಮ್ಮ ಪ್ರಹ್ಲಾದ್ ಜೋಶಿಯವರೇ. ಆದರೆ ವಿನೋದ್ ಅಸೂಟಿ ಈಗ ಬಂದಿದ್ದಾರೆ, ಅವರು ಯಾರಿಗೂ ಅಷ್ಟು ಚಿರಪರಿಚಿತ ಇಲ್ಲ. ಮತ್ತೆ ಗೆಲ್ಲುವುದು ಹಾವೇರಿಯಲ್ಲೂ ಕೂಡ ನಮ್ಮ ಬೊಮ್ಮಾಯಿ ಅವರೇ ಗೆಲ್ತಾರೆ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲುವುದು ನಮ್ಮ ಜೋಶಿಯವರೇ ಗೆಲ್ತಾರಂತ ವಿಶ್ವಾಸ ವ್ಯಕ್ತಪಡಿಸಿರ್ತಕ್ಕಂಥ ಮಾನ್ಯ ಶ್ರೀ ನಾಸೀರ್ ಅಹಮದ್ ಹಲ್ಡೆ ಅವರ ಜೊತೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾರೆ ನ್ಯೂಸ್ 43 ಇಂಡಿಯಾ. ಜೈ ಹಿಂದ್.